ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ, ಹಚ್ಚೇವು ಕನ್ನಡದ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
National salute, salute. Hands down.
ಭಾರತೀಯ ಸಂವಿಧಾನದ ಐವತ್ತೊಂದು ಎ ಎಚ್ ವಿಧಿಯ ಅನ್ವಯ ವೈಜ್ಞಾನಿಕ ಮನೋಭಾವನೆ ಮತ್ತು ವೈಚಾರಿಕತೆಯನ್ನು ಬೆಳೆಸಿಕೊಳ್ಳುತ್ತೇನೆ. ನಾನು ಪ್ರಶ್ನೆ ಮಾಡದೆ ಯಾವುದೇ ತರ್ಕ ಒಪ್ಪುವುದಿಲ್ಲ ಹಾಗೂ ಸಂವಿಧಾನದ ಮೂಲಭೂತ ಕರ್ತವ್ಯದ ಆಶಯದಂತೆ ಮೌಢ್ಯತೆ ಮತ್ತು ವನ್ನು ನಿರ್ಮೂಲನೆ ಮಾಡಿ ಜೀವ ಜಗತ್ತಿಗೆ ಪೂರಕವಾದ ಬದುಕನ್ನು ರೂಪಿಸಿಕೊಳ್ಳುತ್ತೇನೆಂದು ರಾಷ್ಟ್ರೀಯ ವಿಜ್ಞಾನ ದಿನದಂದು ಪ್ರತಿಜ್ಞೆ ಮಾಡುತ್ತೇನೆ. ಜೈ ಭಾರತ್, ಜೈ ಕರ್ನಾಟಕ, ಜೈ ಸಂವಿಧಾನ, ಜೈ ವಿಜ್ಞಾನ.
And dear students. First of all, uh, I would like to thank the school management for wonderful uh, welcome ಕೊಟ್ಟಿದ್ದೀರಾ ನಮಗೆ. It was very nice, warm welcome ಇತ್ತು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದರೆ, to create create legal awareness among the ಎಲ್ಲರಿಗೂ ಕಾನೂನು ಬಗ್ಗೆ ಅರಿವನ್ನು ಮೂಡಿಸೋದು. On the direction of Honourable Supreme Court and High Court of Karnataka, ನಾವು ಪ್ರತಿ ಶಾಲೆಯಲ್ಲಿ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅಲ್ಲಿ ಹೋಗಿ ಮಕ್ಕಳಿಗೆ ಕಾನೂನು ಬಗ್ಗೆ ಹೇಳೋದು, what is ಕಾನೂನು ಅಂದರೆ ಏನು, ಅದು ಹೇಗೆ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ. ಆ್ಯಂಡ್ ಸೋಷಲ್ ಜಸ್ಟಿಸ್ ಡೇ ಅಂದರೆ ಈಕ್ವಾಲಿಟಿ ಅಮಂಗ್ ಆಲ್, ಎಲ್ಲರಿಗೂ ಈಕ್ವಲ್ ಕಾನೂನು ಸಿಗಬೇಕು. ಬಡವರಾಗಲಿ, ರಿಚ್ ಆಗಲಿ, ಪುವರ್ ಆಗಲಿ, ಆ ಥರ ವ್ಯತ್ಯಾಸ ಇರಬಾರ್ದು. ಸೊ ಎವ್ರಿಬಡಿ should ಕಾನೂನಿನ ಒಂದು ನೆರವು ಸಿಗಬೇಕನ್ನೋದು. ಈ ಈ ನಮ್ಮ ತಾಲೂಕ್ ಲೀಗಲ್ ಅಥಾರಿಟಿ ಅಂತ ಇದೆ. ಅಲ್ಲಿ ತಮಗೆ ಕಾನೂನು ಬಗ್ಗೆ ಏನಾರ ಒಂದು ಅರಿವು ಬೇಕಾದರೆ ಅಲ್ಲಿ ಬಂದರೆ ನಾವು ಫ್ರೀ ಲೀಗಲ್ ಏಡ್ ಕೊಡ್ತೀವಿ. ಸುಮಾರು ಜನ ನೋಡ್ತಾ ಇದ್ದೀವಿ, ಕೋರ್ಟಿಗೆ ಬಂದು ದುಡ್ಡಿಲ್ಲ, ಕೇಸ್ ನಡ್ಸೋಕೆ ಆಗಲ್ಲ ಅಂತಾರೆ. ಅಂಥವ್ರಿಗೆ ನಾವು ತಾಲೂಕು ತಾಲೂಕ್ ಲೀಗಲ್ ಅಥಾರಿಟಿ ಹತ್ರ ಬಂದರೆ ನಾವು ಅವ್ರಿಗೆ ನಮ್ಮದೇ ಆದಂಥ ಲಾಯರ್ ಕೊಟ್ಟು ನಾವು ಕೇಸ್ ನಡೆಸ್ತೀವಿ. ಸೊ ಈ ಈ ಪರ್ಪಸ್, ಇದರ ಮೇನ್ ಪರ್ಪಸ್ ಅಂದರೆ ಎಲ್ಲರಿಗೂ ಕಾನೂನು ಅರಿವನ್ನು ಮೂಡಿಸೋದು.
ಇಲ್ಲಿ ಎಸ್ಪೆಷಲಿ ಈ ಈ ಸೋಷಿಯಲ್ ಇಂಜಸ್ಟಿಸ್ ಯಾವ ಹೇಗೆ ಓಡಿಸ್ಬೇಕಂದ್ರೆ, because education education is main tool. ಆ ಎಜುಕೇಶನ್ ಇಂದಾನೇ ನಾವು ಸೋಷಿಯಲ್ ಇಂಜಸ್ಟಿಸ್ನ ಓಡಿಸ್ಬೋದು, ಅದು ಮೀನ್ಸ್ ಇದು ಮಾಡ್ಬೋದು, ಎರಾಡಿಕೇಟ್ ಮಾಡ್ಬೋದು. ಸೊ ಅಲ್ಲಿ ಎಲ್ಲ ಮಕ್ಕಳು ತಾವು ಓದಬೇಕು, ಚೆನ್ನಾಗಿ ಓದಿ ಈ ಕಾನೂನು ಬಗ್ಗೆ ತಿಳ್ಕೊಂಡು ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ಅಂತಿದ್ರು, ಜೀತದಾಳು ಪದ್ಧತಿ ಅಂತಿತ್ತು, ಕೇಳಿದಿರಾ? ಜೀತ ಪದ್ಧತಿ ಅಂತ ಮಾಡ್ತಾರೆ, ನಿಮಗೆಲ್ಲ ಗೊತ್ತಿಲ್ಲ ಅದು. ನಮ್ಮ ನಮ್ಮ ಹಳ್ಳಿ ಕಡೆ ಎಲ್ಲ ಇತ್ತು ಅದು. ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಒಬ್ಬ ಬಡವನಿಗೆ ತಿಂಗಳಿಗೆ ಅಥವಾ ವರ್ಷಕ್ಕೆ ಇಷ್ಟು ಅಂತ ಅಮೌಂಟನ್ನು ಕೊಟ್ಟು ವರ್ಷ ಪೂರ್ತಿ ಅವನ ಹತ್ರನೇ ಮನೇಲೇ ಅವರು ಕಸ ಗುಡಿಸೋದು, ದನಗಳನ್ನ ಮೇಯಿಸೋದು ಎಲ್ಲನೂ, ಎಲ್ಲೂ ಅವ್ರ ಮನೆಗೆ ಹೋಗಂಗಿಲ್ಲ, ಅವರ ತಂದೆ ತಾಯಿ ಮನೆಗೆ ಹೋಗಂಗಿಲ್ಲ. ಅವನು ಯಾರು ಮಾಲೀಕ ಇರ್ತಾನೆ, ಯಾರು ದುಡ್ಡು ಕೊಡ್ತಾನೆ ಅದಕ್ಕೇನೆ ಸ್ಟಿಕ್ಕನ್ ಆಗಿ ಅವನು ವರ್ಷ ಪೂರ್ತಿ ಏನು ಅಮೌಂಟ್ ಕೊಡ್ತಾರೋ ಅದಕ್ಕೆ ಮಾತ್ರ ದುಡ್ಕೊಂಡು ಅವ್ರ ಹತ್ರಲೇ ಊಟ ಮಾಡ್ಕೊಂಡು ಅವ್ರ ಮನೇಲಿ ಎಲ್ಲ ತಿನ್ಕೊಂಡು ಅಲ್ಲೇನೆ ಜೀವನ ಸಾಗಿಸ್ಬೇಕು. ಆ ಥರ ಒಂದು ಪಾ ಕಾನೂನು ಇತ್ತು, ಆ ಥರ ಪದ್ಧತಿ ಇತ್ತು, ಕಾನೂನಲ್ಲ ಪದ್ಧತಿ ಇತ್ತು. ಅದನ್ನು ಮನಗಂಡಂತಹ ನಮ್ಮ ಸ ಏನು ಸರ್ಕಾರ ಅದನ್ನು ಜೀತ ಬಾಂಡೆಡ್ ಲೇಬರ್ಸ್, ಅದನ್ನು ಜೀತ ಪದ್ಧತಿ ನಿರ್ಮೂಲನಾ ಕಾಯ್ದೆ ಅಂತೇಳಿ ಒಂದು ಕಾಯ್ದೆಯನ್ನು ತಂದರು. ಅಂದರೆ ಎಲ್ಲರೂ ಸಮಾನರು, ಎಲ್ಲರನ್ನೂ ನಾವು ಈಕ್ವಲ್ ಆಗಿ ನಾವು ಮುಂದೆ ತರಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಆ ಥರ ಕಾನೂನುಗಳನ್ನು ತಂದರು ನಮ್ಮಲ್ಲಿ. ನಿಮಗೆ ಈ ಯಂಗರ್ ಏಜ್ಗೆ ಅದಿಲ್ಲ. ಆಗ ಯಾಕಂತಂದರೆ ಅದನ್ನು ಈ ಹಿಂದೆನೆ ನಿರ್ಮೂಲನೆ ಮಾಡಿರೋದ್ರಿಂದ ಈ ಏಜಲ್ಲಿ ಅದು ನಿಮಗೆ ಗೊತ್ತು ಬರೋದಿಲ್ಲ. ನಮ್ಗೆಲ್ಲ ಗೊತ್ತಿದೆ ಅದು. ನಾವು ಚಿಕ್ಕವರಿದ್ದಾಗ ಎಲ್ಲ ಹೋಗಿ ಸಾಯಂಕಾಲ ಆಯ್ತು ಅಂತಂದರೆ ಅವರೆಲ್ಲ ಅವ್ರ ಮನೇಲೇ ಉಳ್ಕೊಳ್ಳೋದು, ಬೆಳಗ್ಗೆ ಎದ್ದು ಕಸ ಗುಡ್ಸೋಕೆ ತರದು, ಪ್ರತಿಯೊಂದು ಅವ್ರ ಮನೆ ಕೆಲಸ ಕಾರ್ಯಗಳು ಏನಿದೆ ಒಬ್ಬ ವ್ಯಕ್ತಿ ಮಾಡಬೇಕು, ಅವನಿಗೆ ವರ್ಷಕ್ಕೆ ಇಷ್ಟು ಅಂತ ಕೊಡೋರು. ಆ ಥರ ಕಾನೂನಿತ್ತು. ಈ ಸಾಮಾಜಿಕ ಕಾನೂನು ಅಂತಂತಂದ್ರೆ ಏನಂತಂದ್ರೆ ನಿಮ್ಮ ಲೆವೆಲ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಆ ಇನ್ಕಮಿಂದ ಮೇಲೆ ಇದ್ರೆ ನಿಮಗೆ you are not eligible to admit the school ಅಂತೇಳಿ ನಿಮ್ಗೊಂದು ಇದಿರ್ತದೆ, ಕಾನೂನು ಇರ್ತದೆ. ಆ ಕಾನೂನು ಯಾಕೆ ಮಾಡಿದ್ದಾರೆ ಅಂತಂದರೆ, ನೀವು ಈ ಒಂದು ಫಿಕ್ಸ್ ಫಿಕ್ಸ್ಡ್ ಇನ್ಕಮ್ ಏನಿದೆಯೋ ಆ ಇನ್ಕಮ್ಲಿ ಇರ್ತಕ್ಕಂಥ ಮಕ್ಕಳು ಯಾವುದೇ ರೀತಿಯಿಂದಲೂ ತಮ್ಮ ಮೂಲಭೂತ ಬೆಳವಣಿಗೆಗೆ ಬೇಕಾದಂತಹ ಯಾವುದೇ ರೀತಿಯ ಒಂದು ಓದಲ್ಲಿರ್ಬೋದು, ಆಟೋಟದಲ್ಲಿರ್ಬೋದು, ನಿಮ್ಗೆ ಏನೇನು ನಿಮ್ಮಲ್ಲಿ ಏನೇನು ಆಸಕ್ತಿ ಇದೆಯೋ ಅದನ್ನು ಬೆಳವಣಿಗೆ ಮಾಡ್ತಕ್ಕಂಥ ರೂಪದಲ್ಲಿ ಅದನ್ನು ನಿರ್ಮೂಲನೆ ಮಾಡಬಾರ್ದು ಅಂತೇಳಿ ಸರ್ಕಾರ ಈ ಒಂದು ಸಂವಿಧಾನದಲ್ಲಿರ್ತಕ್ಕಂಥ ಅಂಶವನ್ನು ಗಮನಿಸಿ ನಿಮಗೆ ಈ ಥರ ಒಂದು ಯಾವ ಥರ ನೀವು ಡೆವಲಪ್ ಆಗಬೇಕು ಸೊಸೈಟಿಯಲ್ಲಿ, ಯಾವ ಥರ ನೀವು ಮುಂದೆ ಬರಬೇಕು ಅನ್ನೋದಕ್ಕೋಸ್ಕರ. ಈಗ ಮಕ್ಕಳು ದುಡ್ಡಿರೋ ಮಕ್ಕಳೆಲ್ಲ ಏನು ಮಾಡ್ತಾರೆ, ಲಕ್ಷ ಎರಡು ಲಕ್ಷ ಕೊಟ್ಟು ಫೀಸ್ ಕೊಟ್ಟು ಸೇರ್ತಾರೆ. ನಮ್ಮಂಥ ಬಡವ್ರ ಮಕ್ಕಳು ಏನು ಮಾಡ್ತಾರೆ, ನಮ್ಮ ಕೈಲಿ ಆಗೋದಿಲ್ಲ. ಸೊ ಹಾಗಾಗಿ ಈ ಥರ ಶಾಲೆಗಳನ್ನು ತೆರೆದಿರ್ತಾರೆ. ಬಟ್ ಈ ಈ ನನ್ನ ಏನು ನನ್ನ ಒಪಿನಿಯನ್, ನಾವು ಈ ಇಷ್ಟು ವರ್ಷ ಸರ್ವೀಸಲ್ಲಿ ನೋಡಿದ್ದೀವಿ, ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಯಾವುದ್ರಲ್ಲೂ ಕಡಿಮೆ ಇಲ್ಲ, ಯಾವುದ್ರಲ್ಲೂ ಮಾರ್ಕ್ಸಲ್ಲಿರ್ಬೋದು, ಆಟೋಪಚಾರದಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಯಾವುದ್ರಲ್ಲೂ ಕೂಡ ಅವರು ಕಡಿಮೆ ಇಲ್ಲ. ಈ ಥರ ಮಾಡೋದಕ್ಕೆ ಏನಂತಂದರೆ ಎಕನಾಮಿಕ್, ನಮ್ಮಲ್ಲಿ ಆರ್ಥಿಕತೆಯ ಬಗ್ಗೆ ಯಾವುದ್ರಲ್ಲೂ ದೌರ್ಬಲ್ಯ ಇರಬಾರ್ದು. ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು, ಈಗ ಅಕ್ಕಿ ಕೊಡ್ತಾ ಇದ್ದಾರೆ ಬಡವರು, ಬಿ ಪಿ ಎಲ್ ಕಾರ್ಡ್ ಮಾಡಿದ್ದಾರೆ, ಎ ಪಿ ಎಲ್ ಮಾಡಿದ್ದಾರೆ, ಅವೆಲ್ಲ ಕೂಡ ಇದರಲ್ಲೇ ಬರ್ತಕ್ಕಂಥದ್ದು. ಫ್ರೀ ಅಕ್ಕಿ ಕೊಡ್ತಕ್ಕಂಥದ್ದು ಅಂದರೆ ಯಾರು ಕೂಡ ಈ ಏನು ಹಣ ಅಮೌಂಟ್ ಈಗ ಅಕ್ಕಿ ತಗೋಬೇಕು ಅಂದ್ರೆ ಅರವತ್ತು ರೂಪಾಯಿ ಕೊಡಬೇಕು. ಆ ದುಡ್ಡಿಲ್ಲದೆ ಅನ್ನ ತಿನ್ಬ ಅನ್ನ ತಿನ್ನಕ್ಕೆ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಕಡೆ ನಮ್ಮ ರಾಷ್ಟ್ರದಲ್ಲಿ ಒಂದೇ ಅಂತ, ನಮ್ಮ ಸ್ಟೇಟಲ್ಲಿ ಒಂದೇ ಅಲ್ಲ, ಎಲ್ಲ ಸ್ಟೇಟಲ್ಲೂ ಕೂಡ ಫ್ರೀಯಾಗಿ ಅಕ್ಕಿಯನ್ನು ಕೊಡ್ತಕ್ಕಂಥದ್ದು, A P L B P L ಅಂತ ಕಾರ್ಡನ್ನು ವಿಂಗಡಣೆ ಮಾಡಿ ಅವ್ರಿಗೊಂದು ಇನ್ಕಮ್ ನಿಗದಿಪಡಿಸಿರ್ತಕ್ಕಂಥದ್ದು ಈ ಉದ್ದೇಶಕ್ಕೋಸ್ಕರನೇ. ಇನ್ನೊಂದು ಪೊಲಿಟಿಕಲ್, ನೀವು ನೋಡಿರ್ಬೋದು, ಹೆಣ್ಮಕ್ಳಿಗೆ ಚೆನ್ನಾಗಿ ಎಕ್ಸಾಮ್ ಬರೀರಿ, ಒಳ್ಳೆ ಮಾರ್ಕ್ಸ್ ತಗೊಳ್ಳಿ, ಈ ಥರ ಅಪರ್ಚುನಿಟೀಸ್ ನಿಮ್ಗೆ ಯಾರಿಗೂ ಬೇರೆ ನಮಗಂತೂ ಸಿಗಲೇ ಇಲ್ಲ ಈ ಥರ ಅಪರ್ಚುನಿಟೀಸ್ ಸಿಗೋದು. ನಾವು ಯಾವಾಗಲೂ ಒಂದ್ಸಲ ಸ್ಯಾಟರ್ಡೆ ಮಾತ್ರ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾ ಇದ್ದಿದ್ದು ಅಷ್ಟೇ ಸ್ಕೂಲ್ಗೆ. I very beautiful, ನಿಮ್ಮನ್ನೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ಇದನ್ನೆಲ್ಲ ಉಪಯೋಗಿಸ್ಕೊಳ್ಳಿ, ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಸ್ಗಳು ನೋಡಿದ್ದೀರಾ ನೀವು? ಜಿಲ್ಲಾ ಪಂಚಾಯತಿ ಈ ಸಲ ನಿಮ್ಮ ಕಾರ್ಪೊರೇಷನ್ ಬಂತಂತಂದರೆ, ನಿಮ್ಮ ಗ್ರಾಮ ಪಂಚಾಯತಿಯಲ್ಲೇ ಬಂತಂತಂದ್ರೆ ಪ್ರತಿಯೊಂದು ವರ್ಗಕ್ಕೂ ಒಂದು ಮೀಸಲು ಜನರಲ್ ಬರ್ತದೆ, ಒಂದು ಯಾವುದಾದ್ರು ಆ ಏನೇನು ಕ್ಯಾಟಗರಿ ಇರ್ತದೆ ಅದು ಬರ್ತದೆ. ಇದನ್ನೆಲ್ಲ ಕೊಡ್ತಕ್ಕಂಥದ್ದು ಏನಂದರೆ ನಮ್ಮನ್ನು ಏನು ಸರ್ವತೋಮುಖವಾಗಿ ಬೆಳವಣಿಗೆ ಹೊಂದೋದಕ್ಕೆ ನಾವು ಯಾರಿಗೂ ಯಾವ ಒಂದು ನಮಗೆ ಒಂದು ಲಿಬರ್ಟಿ ಇಲ್ಲ, ಅಥವಾ ನಮಗೆ ನಾವು ಬದುಕೋದಕ್ಕೆ ನಮ್ಮ ಹತ್ರ ಅಮೌಂಟ್ ಇಲ್ಲ, ನಮಗೆ ಯಾವುದೋ ರೀತಿ ನಮ್ಮನ್ನು ಕೀಳಾಗಿ ಕಾಣ್ತಾ ಇದ್ದಾರೆ ಅನ್ನೋದನ್ನು ಹೋಗ್ಲಾಡಿಸೋ ಒಂದು ಉದ್ದೇಶಕ್ಕೋಸ್ಕರ ಈ ರೀತಿ ಕಾನೂನುಗಳನ್ನು ಜಾರಿಗೆ ತಂದಿದ್ದಾರೆ. ಅದರಲ್ಲಿ ನೀವು ಈಗ ಏನಿದೆ ಅದನ್ನು ಉಪಯೋಗ ಮಾಡಿಕೊಂಡು ಎಲ್ಲರದ್ದು ಎಕ್ಸಾಮ್ ಆಗಿದೆಯಾ?
ನೆಚ್ಚಿನ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ಸಹ ಬೆಳಗಿನ ಶುಭೋದಯಗಳು. ಅದೇ ರೀತಿ ಧನ್ಯವಾದಗಳು. ತಮ್ಮೆಲ್ಲರಿಗೂ ಗೊತ್ತೇ ಇದೆ, ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸ್ತಕ್ಕಂತಹ ರಾಷ್ಟ್ರ. ಅಂದರೆ ಭಾರತ ರಾಷ್ಟ್ರ ರಾಷ್ಟ್ರದಲ್ಲಿ ವಿವಿಧ ರೀತಿಯ ಜನಾಂಗಗಳಿದ್ದಾವೆ, ವಿವಿಧ ರೀತಿಯ ಜಾತಿ, ಧರ್ಮ, ಭಾಷೆಯನ್ನು ಮಾತಾಡ್ತಕ್ಕಂಥ, ಉಡುಪನ್ನು ಧರಿಸಿರ್ತಕ್ಕಂಥ ಜನಾಂಗಗಳಿದ್ದಾವೆ. ಆದರೂ ಸಹ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲರೂ ಜನರು ಸಹ ನಾವೆಲ್ಲರೂ ಒಂದೇ ಅಂತೇಳಿ ಏಕತೆಯನ್ನು ಸಾಧಿಸಿದಂತಹ ರಾಷ್ಟ್ರ ನಮ್ಮದು. ಆದರೂ ಸಹ ಭಾರತ ರಾಷ್ಟ್ರದಂತಹ ಒಂದು ದೊಡ್ಡ ರಾಷ್ಟ್ರದಲ್ಲಿ ಈ ಅಸಮಾನತೆ ಅನ್ನುವಂಥದ್ದು ಶತಮಾನಗಳಿಂದ ಒಂದು ಸಾಮಾಜಿಕ ಪಿಡು ಪಿಡುಗಾಗಿ ಪರಿಣಮಿಸಿ ಪರಿಣಮಿಸಿರ್ತಕ್ಕಂಥದ್ದು. ಈ ಅಸಮಾನತೆಯನ್ನು ಹೋಗಲಾಡಿಸೋದಕ್ಕೆ ಸುಮಾರು ಹನ್ನೆರಡನೇ ಶತಮಾನಗಳಿಂದಲೂ ಸಹ ವಿವಿಧ ರೀತಿಯ ಒಂದು ಚಳುವಳಿ ನಡೀತಾನೆ ಬರ್ತಾ ಇದೆ. ಹನ್ನೆ ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯ ತಮ್ಮೆಲ್ಲರಿಗೂ ಗೊತ್ತಾಗಿದೆ, ಬಸವಣ್ಣ, ಅಲ್ಲಮಪ್ರಭು ಹಾಗೂ ಅಕ್ಕಮಹಾದೇವಿ ಇಂತಹ ಶರಣ ಶರಣರು ಕೂಡ ಈ ಅಸಮಾನತೆಯನ್ನು ಹೋಗಲಾಡಿಸೋದಕ್ಕೋಸ್ಕರ ಪ್ರಯತ್ನ ಮಾಡಿದ್ದಾರೆ. ಅದಾದ ನಂತರ ಬುದ್ಧ ಮತ್ತು ಮಹಾವೀರರು ಕೂಡ ಅಸಮಾನತೆಯನ್ನು ಹೋಗಲಾಡಿಸೋದಕ್ಕೋಸ್ಕರ ಪ್ರಯತ್ನ ಮಾಡಿದ್ದಾರೆ. ಅದಾದ ನಂತರ ಸ್ವಾತಂತ್ರ್ಯ ಏನಾಯಿತು, ಸ್ವಾತಂತ್ರ್ಯದ ನಂತರ ಸಂವಿಧಾನವನ್ನು ಭಾರತ ರಾಷ್ಟ್ರಕ್ಕೆ ಪರಿಚಯಿಸೋದ್ರ ಮೂಲಕ ಅಸಮಾನತೆಯನ್ನು ತೊಡಗಿಸ್ಬೇಕು, ಹೋಗಲಾಡಿಸ ಹೋಗಲಾಡಿಸಬೇಕು ಅಂತೇಳಿ ಅದಕ್ಕೆ ಅಂತ ಸಂಬಂಧಪಟ್ಟಂತಹ ವಿವಿಧ ರೀತಿಯ ಒಂದು ವಿಧಿಗಳನ್ನ ವಿಧಿಸಿದ್ದಾರೆ. ಅಂದರೆ ನಮ್ಮ ಸಂವಿಧಾನದ ಒಂದು ಪ್ರಸ್ತಾವನೆ ಹೇಳುತ್ತೆ, ಭಾರತೀಯರಾದಂತಹ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸ್ಕೊಳ್ಳೋದಕ್ಕೋಸ್ಕರ ಸಂವಿಧಾನವನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತನೇ ತಾರೀಕು ಇಪ್ಪತ್ತಾರನೇ ತಾರೀಕು ನಮಗೆ ನಾವೇ ಅರ್ಪಿಸಿಕೊಂಡಂತಹ ದಿನ ಅದು. ಸಾವಿರದ ಒಂಬೈನೂರ ನಲವತ್ತ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರೀಕು ಇಪ್ಪತ್ತ ಆರನೇ ತಾರೀಕು ಸಂವಿಧಾನವು ಜಾರಿಗೆ ಬರುತ್ತೆ. ಆದರೂ ಕೂಡ ಮಸೂದೆ ಅಂಗೀಕಾರಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಒಂದು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ಒಂದು ಅಂಬೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು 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 ಸಣ್ಣ ಭಾಷಣ ಮಾಡ್ತಾರೆ.
ಆ ಭಾಷಣದಲ್ಲಿ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾ ಅದನ್ನ ತಮ್ಮ ಮುಂದೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದ್ರೆ, ಭಾರತ ವೈವಿಧ್ಯಗಳಿರ್ತಕ್ಕಂಥ ದೇಶ, ಅಂತಹ ದೇಶಕ್ಕೆ ನಾವು ಇವತ್ತಿನ ದಿನ ಸಂವಿಧಾನವನ್ನು ಪರಿಚಯ ಮಾಡ್ತಾ ಇದ್ದೀವಿ. ಭಾರತವು ರಾಜಕೀಯವಾಗಿ ಹಾಗೂ ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ವೈರುಧ್ಯಗಳಿರ್ತಕ್ಕಂಥ ದೇಶ, ಅಸಮಾನತೆ ಒಂದು ಅಸಮಾನತೆಗಳನ್ನ ಹೊಂದಿರತಕ್ಕಂಥ ದೇಶ. ಈ ಅಸಮಾನ ಅಸಮಾನತೆಯನ್ನು ಹೊಂದಿರತಕ್ಕಂಥ ದೇಶದಲ್ಲಿ ಮಹಿಳೆಯರನ್ನ, ಶೋಷಿತರನ್ನ, ದಮನಿತರನ್ನ, ಮಕ್ಕಳನ್ನ ಹಾಗೂ ಹಿರಿಯ ನಾಗರಿಕರನ್ನ ಹಾಗೂ ಕಾರ್ಮಿಕರನ್ನ, ಈ ರೀತಿಯ ಹಿಂದುಳಿದಿರ್ತಕ್ಕಂಥ ವರ್ಗಗಳನ್ನ, ಇವರೆಲ್ಲರನ್ನೂ ಕೂಡ ಅವ್ರಿಗೊಂದು ಅವರಲ್ಲಿ ಒಂದು ಶಕ್ತಿಯನ್ನು ತುಂಬಿ ಅವ್ರನ್ನ ಮೇಲೆತ್ತಲಿಲ್ಲ ಅಂತಂದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದೂ ಕೂಡ ಹಾಗೂ ನಮ್ಮ ಒಂದು ದೇಶಕ್ಕೆ ಸಂವಿಧಾನ ಅರ್ಪಿಸಿ ಕೂಡ ಯಾವುದೇ ರೀತಿಯ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತಿನ ದಿನದಲ್ಲಿ ಏನು ಅಸಮಾನತೆ ಏನೋ ಒಂದು ತಲೆದೋರಿದೆ, ಈಗಾಗಲೇ ಎಲ್ಲರೂ ಕೂಡ ಕಡಿಮೆ ಆಗಿದೆ. ಆದರೂ ಸಹ ನಾವೇ ತಾವೆಲ್ಲರೂ ಮಕ್ಕಳಿದ್ದೀರಿ. ಮಕ್ಕಳಿರೋ ಕಾರಣದಿಂದ ನೀವೆಲ್ಲ ಇವತ್ತಿನ ದಿನ ಇನ್ನೂ ನಾಳೆ ದಿನ ಯಾರ್ಯಾರು ಏನೇನು ಆಗ್ತಿರೋ ಅಂತ ಗೊತ್ತಿಲ್ಲ. ಉಪನ್ಯಾಸಕರಾಗ್ಬೋದು, ಜಡ್ಜಸ್ ಆಗ್ಬೋದು, ಪೊಲೀಸ್ ಆಗ್ಬೋದು, ನ್ಯಾಯಾಧೀಶರಾಗ್ಬೋದು. ಹಾಗಾಗಿ ಎಲ್ಲರೂ ಸಹ ಅಸಮಾನತೆಯನ್ನು ಒಡೆದೋಡಿಸ್ಲಿಕ್ಕೋಸ್ಕರನೇ ತಾವೆಲ್ಲರೂ ಸಹ ಪ್ರಯತ್ನ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಅನುಚ್ಛೇದಗಳನ್ನ ಸೇರಿಸ್ತಾರೆ. ನೋಡಿ, ಸಾಮಾಜಿಕ ನ್ಯಾಯ ಅಂದ್ರೇನು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋದ್ರೆ, ಭಾರತ ಸಂವಿಧಾನ ಸಾಮಾಜಿಕ ನ್ಯಾಯ ಎನ್ನು ಎಂದ್ರೇನು ಎನ್ನುವ ಅರ್ಥದ ಬಗ್ಗೆ ಎಲ್ಲೂ ಕೂಡ ಹೇಳಿಲ್ಲ. ಅದರ ಬಗ್ಗೆ ಸಾಮಾಜಿಕ ನ್ಯಾಯವನ್ನ ಅನು ಹೇಗೆ ಜಾರಿಗೆ ತರಬೇಕು ಅನ್ನೋದ್ರ ಬಗ್ಗೆ ತನ್ನ ಸಂವಿಧಾನ ಅನೇಕ ಅನುಚ್ಛೇದ ಅನುಚ್ಛೇದಗಳಲ್ಲಿ ಹೇಳ್ಕೊಂಡು ಹೋಗ್ತಾ ಇರ್ತದೆ. ನೋಡಿ, ಭಾರತ ಸಂವಿಧಾನದ ದಿಕ್ಸೂಚಿ, ಭಾರತದ ಆತ್ಮ, ಭಾರತದ ಹೃದಯ, ಸಂವಿಧಾನ ಹೃದಯ ಅಂತ ನಾವೇನು ಕರಿತೀವಿ ಪ್ರಸ್ತಾವನೆ, ಆ ಪ್ರಸ್ತಾವನೆಯಲ್ಲಿ ಸಾಮಾಜಿಕ ನ್ಯಾಯದ ಬಗ್ಗೆ ವಿವರಣೆಯನ್ನು ನೀಡ್ತಾ ಇರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರು ಭಾರತ ಸರ್ಕಾರ ವರ್ಸಸ್ ಕೇಶವಾನಂದ ಭಾರತಿ ಸ್ವಾಮಿ ಪ್ರಕರಣದಲ್ಲಿ ಭಾರತ ಸಂವಿಧಾನದ ಮೂಲ ತತ್ವಗಳು ಯಾವುದು ಅನ್ನೋದ್ರ ಬಗ್ಗೆ ಭಾರತ ಸರ್ವೋಚ್ಚ ನ್ಯಾಯಾಲಯ ತೀರ್ಪನ್ನು ನೀಡುತ್ತೆ. ಆ ತೀರ್ಪಿನಲ್ಲಿ ಸಾಮಾಜಿಕ ನ್ಯಾಯ ಭಾರತ ಸಂವಿಧಾನದ ಮೂಲತತ್ವ, ಭಾರತ ಸಂವಿಧಾನದ ಮೂಲತತ್ವ ಸಾಮಾಜಿಕ ನ್ಯಾಯವು ಕೂಡ ಒಂದು. ಆ ತೀರ್ಪನ್ನು ಮುಂದುವರಿಸಿ ಈ ಯಾವುದೇ ಸರ್ಕಾರ ಯಾವುದೇ ಸರ್ಕಾರ ಭಾರತದ ಸಂವಿಧಾನದ ಮೂಲತತ್ವಗಳನ್ನ ತಿದ್ದುಪಡಿ ಮಾಡುವಂತಿಲ್ಲ, ಬದಲಾಯಿಸುವಂತಿಲ್ಲ, ವಿಕೃತಗೊಳಿಸುವಂತಿಲ್ಲ ಅಂತ ಆದೇಶವನ್ನು ನೀಡುತ್ತೆ. ಹಾಗಾಗಿ ಭಾರತ ಸಂವಿಧಾನದಲ್ಲಿ ಬಂದಿರತಕ್ಕಂಥ ಸಾಮಾಜಿಕ ನ್ಯಾಯಗಳನ್ನು ನಾವು ಅಡಿಯಲ್ಲಿ ನೋಡೋದಾದ್ರೆ ಅನೇಕ ಕೊಡುತ್ತೆ. ಹದಿನೇಳನೇ ವಿಧಿ ಅಸ್ಪೃಶ್ಯತೆ ಕಾಯ್ದೆ ನಿಷೇಧವನ್ನು ತರುತ್ತದೆ. ಅಸ್ಪೃಶ್ಯತೆ ಕಾಯ್ದೆ ಏನು ಆಚರಣೆ ಇದೆ, ಆಚರಣೆ ಮಾಡೋದಾದ್ರೆ ಅದು ಶಿಕ್ಷಾರ್ಹ ಅಪರಾಧವನ್ನ ತರುತ್ತದೆ. ಹೀಗೆ ಸಾಮಾಜಿಕ ನ್ಯಾಯವನ್ನ ತರೋದಕ್ಕೆ ಅನೇಕ ವಿಧಿಗಳನ್ನ, ಅನೇಕ ಅನುಚ್ಛೇದಗಳನ್ನ ನಾವು ನೋಡ್ ನೋಡ್ಕೊಂಡು ಬರ್ಬೋದು.
ರಾಜಕೀಯ ನ್ಯಾಯವನ್ನು ಕೊಡಬೇಕು. ನಿಮ್ಗೆ ಗೊತ್ತೇ ಇರಲಿ, ಭಾರತದಲ್ಲಿ ಶೋಷಿತರು ಯಾರು? ಶೋಷಿತರು ಪರಿಶಿಷ್ಟ ಜನಾಂಗ, ಪರಿಶಿಷ್ಟ ಜಾತಿ, ಮಹಿಳೆಯರು, ಮಕ್ಕಳು, ವೃದ್ಧರು, ಈಗ ಅನೇಕ ರೀತಿಯಾಗಿ ಇಲ್ಲಿ.
ಸರ್ಕಾರಿ ಶಾಲೆ ನಿಜಕ್ಕೂ ಬದುಕನ್ನ ಕಟ್ಕೊಡ್ತದೆ, ಬದುಕನ್ನು ಕಲಿಸ್ಕೊಡ್ತದೆ. ಹಾಸ್ಟೆಲ್ ಜೀವನ ನಮಗೆ ಏನೆಲ್ಲ ಕಲಿಸ್ಕೊಡ್ತದೆ. ನಾನು ಒಬ್ಬ ಹಾಸ್ಟೆಲ್ ವಿದ್ಯಾರ್ಥಿಯಾಗಿ ಓದಿ ಬೆಳೆದಂಥವನು. ಹಾಗೆ ಬದುಕು ಅಲ್ಲೇನೆ ನಮಗೆ ಸಾಕಷ್ಟು ತಿಳಿಯುವಂಥದ್ದು. ಮನೆಯಲ್ಲಿದ್ದಾಗ ಕೇವಲ ನಮ್ಮ ತಂದೆ ತಾಯಿ, ನಮ್ಮ ಬಂಧು ಬಳಗದ ನಡುವೆ ಇರ್ತೀವಿ, ಜನಜೀವನದ ಪರಿಚಯ ಆಗೋದಿಲ್ಲ. ಆದ್ರೆ ಹೊರಗೆ ಬದುಕುವಂತಹ ನಾವು ಸಾಮಾಜಿಕ ಪರಿಕಲ್ಪನೆಯನ್ನ ತಿಳ್ಕೊತಾ ಹೋಗ್ತೀವಿ, ಸಾಮಾಜಿಕ ನ್ಯಾಯದ ಕಲ್ಪನೆಯನ್ನ ತಿಳ್ಕೊತಾ ಹೋಗ್ತೀವಿ. ಅಲ್ಲಿ ಯಾವುದೇ ರೀತಿ ಭೇದ ಭಾವ ಮತ್ತೊಂದು ಮಗದೊಂದು ಇರೋದಿಲ್ಲ. ಸೊ ನಮ್ಮ ಸಂವಿಧಾನವೂ ಕೂಡ ನಮಗೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ನಮಗೆ ಕೊಟ್ಟಿದೆ. ಸೊ ನಮ್ಮೆಲ್ಲರಿಗೂ ಕೂಡ ಈ ಒಂದು ಹಾಸ್ಟೆಲ್ನಲ್ಲಿ ಸ್ವಾತಂತ್ರ್ಯ ಇದೆ, ನಮ್ಮೆಲ್ಲರಿಗೂ ಕೂಡ ಇಲ್ಲಿ ಸಮಾನತೆ ಇದೆ. ಹಾಗೆ ನಾವೆಲ್ಲರೂ ಕೂಡ ಭ್ರಾತೃತ್ವ ಭಾವನೆಯಿಂದ ಬದುಕಬೇಕು ಅನ್ನುವಂತಹದನ್ನ ನಮ್ಗೆ ಇಲ್ಲಿ ಕಲಿಸ್ಕೊಟ್ಟಿದ್ದಾರೆ. ಸೊ ಪ್ರತಿನಿತ್ಯ ನೀವು ಬೆಳಗಿನ ಪ್ರಾರ್ಥನೆ ಅವಧಿನಲ್ಲಿ ನಮ್ಮ ಸಂವಿಧಾನದ ಪೀಠಿಕೆಯನ್ನ ಸುತ್ತಮುತ್ತಲಿನ ಸಹಪಾಠಿಗಳನ್ನ ಹೇಗೆ ನಡ್ಸ್ಕೋತೀವಿ, ನಾವು ಶಾಲೆಗೆ ಎಷ್ಟು ಕಟಿಬದ್ಧರಾಗಿ ನಿಯತ್ತಾಗಿ ನಾವು ಇರ್ತೀವಿ ಅನ್ನುವಂಥದ್ದು ನಾವು ಇನ್ನೊಂದು ಒಂದು ಸಾಮಾಜಿಕ ಗೌರವ ಆಗಿರ್ತದೆ ಅನ್ನುವಂತಹ ಒಂದು ಮಾತುಗಳನ್ನ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಭಾಗವಹಿಸಿ ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಂತ ಎಲ್ಲ ಗಣ್ಯರಿಗೆ ಈ ವಸತಿ ಶಾಲೆಯ ಮುಖ್ಯಸ್ಥನಾಗಿ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ thank you.
ಬೇಕು ಅಂದ್ರೆ ಅಲ್ಲಿ ಇದ್ದಂತ ಧ್ಯೇಯೋದ್ದೇಶಗಳನ್ನು ನಾವು ಜೀವನದಲ್ಲಿ ವಿದ್ಯಾರ್ಥಿ.
Create create legal awareness among the ಎಲ್ಲರಿಗೂ ಕಾನೂನು ಬಗ್ಗೆ ಅರಿವನ್ನು ಮೂಡಿಸೋದು. On the direction of Honourable Supreme Court and High Court of Karnataka, ಪ್ರತಿ ಶಾಲೆಯಲ್ಲಿ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅಲ್ಲಿ ಹೋಗಿ ಮಕ್ಕಳಿಗೆ ಕಾನೂನು ಬಗ್ಗೆ ಹೇಳೋದು, what is ಕಾನೂನು ಅಂದ್ರೆ ಏನು, ಅದು ಹೇಗೆ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ. ಆ್ಯಂಡ್ ಈ ಸೋಷಿಯಲ್ ಜಸ್ಟಿಸ್ ಡೇ ಅಂದರೆ ಈಕ್ವಾಲಿಟಿ ಅಮಂಗ್ ಆಲ್, ಎಲ್ಲರಿಗೂ ಈಕ್ವಲ್ ಕಾನೂನು ಸಿಗಬೇಕು. ಬಡವರಾಗಲಿ, ರಿಚ್ ಆಗಲಿ, ಪುವರ್ ಆಗಲಿ, ಆ ಥರ ವ್ಯತ್ಯಾಸ ಇರಬಾರ್ದು. ಸೊ ಎವ್ರಿಬಡಿ should ಕಾನೂನಿನ ಒಂದು ನೆರವು ಸಿಗ್ಬೇಕನ್ನೋದು. ಈ ಈ ನಮ್ಮ ಇವಾಗ ಸುಮಾರು ಜನ ನೋಡ್ತಾ ಇದ್ದೀವಿ, ಕೋರ್ಟಿಗೆ ಬಂದು ದುಡ್ಡಿಲ್ಲ, ಕೇಸ್ ನಡ್ಸೋಕ್ಕಾಗಲ್ಲ ಅಂತಾರೆ. ಇಲ್ಲಿ ಎಸ್ಪೆಷಲಿ ಈ ಈ ಸೋಷಿಯಲ್ ಇಂಜಸ್ಟಿಸ್ ಯಾವ ಹೇಗೆ ಓಡಿಸ್ಬೇಕಂದ್ರೆ, because education education is main tool. ಆ ಎಜುಕೇಷನ್ಲಿಂದನೇ ನಾವು ಸೋಷಿಯಲ್ ಇಂಜಸ್ಟಿಸ್ನ ಓಡಿಸ್ಬೋದು, ಅದು ಮೀನ್ಸ್ ಇದು ಮಾಡ್ಬೋದು, ಎರಾಡಿಕೇಟ್ ಮಾಡ್ಬೋದು. ಸೊ ಅಲ್ಲಿ ಎಲ್ಲ ಮಕ್ಕಳು ತಾವು ಓದಬೇಕು, ಚೆನ್ನಾಗಿ ಓದಿ ಈ ಕಾನೂನು ಬಗ್ಗೆ ತಿಳ್ಕೊಂಡು ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
Create create legal awareness among the ಎಲ್ಲರಿಗೂ ಕಾನೂನು ಬಗ್ಗೆ ಅರಿವನ್ನು ಮೂಡಿಸೋದು. On the direction of Honourable Supreme Court and High Court of Karnataka, ನಾವು ಪ್ರತಿ ಶಾಲೆಯಲ್ಲಿ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅಲ್ಲಿ ಹೋಗಿ ಮಕ್ಕಳಿಗೆ ಕಾನೂನು ಬಗ್ಗೆ ಹೇಳೋದು, what is ಕಾನೂನು ಅಂದರೆ ಏನು, ಅದು ಹೇಗೆ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ. ಆ್ಯಂಡ್ ಈ ಸೋಷಿಯಲ್ ಜಸ್ಟಿಸ್ ಡೇ ಅಂದರೆ ಈಕ್ವಾಲಿಟಿ ಅಮಂಗ್ ಆಲ್, ಎಲ್ಲರಿಗೂ ಈಕ್ವಲ್ ಕಾನೂನು ಸಿಗಬೇಕು. ಬಡವರಾಗಲಿ, ರಿಚ್ ಆಗಲಿ, ಪುವರ್ ಆಗಲಿ, ಆ ಥರ ವ್ಯತ್ಯಾಸ ಇರಬಾರ್ದು. ಸೊ ಎವ್ರಿಬಡಿ should ಕಾನೂನಿನ ಒಂದು ನೆರವು ಸಿಗಬೇಕನ್ನೋದು. ಈ ಈ ನಮ್ಮ ಇವಾಗ ಸುಮಾರು ಜನ ನೋಡ್ತಾ ಇದ್ದೀವಿ, ಕೋರ್ಟಿಗೆ ಬಂದು ದುಡ್ಡಿಲ್ಲ, ಕೇಸ್ ನಡ್ಸೋಕ್ಕಾಗಲ್ಲ ಅಂತಾರೆ. ಸೊ ಇಲ್ಲಿ ಎಸ್ಪೆಷಲಿ ಈ ಈ ಸೋಷಿಯಲ್ ಇಂಜಸ್ಟಿಸ್ ಯಾವ ಹೇಗೆ ಓಡಿಸ್ಬೇಕಂದ್ರೆ, because education education is main tool. ಆ ಎಜುಕೇಷನ್ಲಿಂದನೇ ನಾವು ಸೋಷಿಯಲ್ ಇಂಜಸ್ಟಿಸ್ನ ಓಡಿಸ್ಬೋದು, ಅದು ಮೀನ್ಸ್ ಇದು ಮಾಡ್ಬೋದು, ಎರಾಡಿಕೇಟ್ ಮಾಡ್ಬೋದು. ಸೊ ಅಲ್ಲಿ ಎಲ್ಲ ಮಕ್ಕಳು ತಾವು ಓದಬೇಕು, ಚೆನ್ನಾಗಿ ಓದಿ ಈ ಕಾನೂನು ಬಗ್ಗೆ ತಿಳ್ಕೊಂಡು ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.